ಹೊನ್ನಾವರದ ಪ್ರತಿಷ್ಠಿತ ಪ್ರಾಥಮಿಕ ಕೃಷಿ ಸಹಕಾರಿ ಸಂಸ್ಥೆಗಳಲ್ಲಿ ಒಂದಾದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಐವತ್ತನೇ ವಾರ್ಷಿಕ ಸಾಮಾನ್ಯ ಸಭೆಯು ಹೊನ್ನಾವರ ತಾಲೂಕಿನ ಕೆಳಗಿನೂರಿನ ಒಕ್ಕಲಿಗ ಸಮುದಾಯ ಭವನದಲ್ಲಿ ನಡೆಯಿತು. ಸಂಘದ ವಾರ್ಷಿಕ ವರದಿಯನ್ನು ಮಂಡಿಸಿದ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರು, ಸಂಘದ ಅಧ್ಯಕ್ಷರಾದ ಗಣಪಯ್ಯ ಕನ್ಯಾಗೌಡ ಇವರು, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಅಂತ್ಯಕ್ಕೆ ಅಂತ್ಯಗೊಂಡ ಹಣಕಾಸು ವರ್ಷದಲ್ಲಿ ಸಂಘವು ಮೂರು ಕೋಟಿ ಅರವತ್ತಾರು ಲಕ್ಷಕ್ಕೂ ಮಿಕ್ಕಿ ಲಾಭ ಗಳಿಸಿದ್ದು, ಒಟ್ಟು ಏಳು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಜನ ಸದಸ್ಯರನ್ನು ಹೊಂದಿದೆ. ಸಂಘದ ಷೇರು ಬಂಡವಾಳ ಮೂರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಇದ್ದು, ಸಂಘದ ಕಾದಿಟ್ಟ ನಿಧಿ ಮತ್ತು ಇತರೆ ನಿಧಿಗಳು ಸೇರಿ ಹದಿನೈದು ಕೋಟಿ ತೊಂಬತ್ತಾರು ಲಕ್ಷ ಇದೆ. ಠೇವಣಿ ಸಂಗ್ರಹಣೆ ಐವತ್ತೊಂದು ಕೋಟಿ ಮೂವತ್ತೇಳು ಲಕ್ಷದ ಎಪ್ಪತ್ತಾರು ಸಾವಿರ ಇದ್ದು, ಸಂಘದ ಸದಸ್ಯರಿಂದ ಬರತಕ್ಕ ಸಾಲ, ಹೊರಬಾಕಿ ಸಾಲ ಅರವತ್ತೊಂದು ಕೋಟಿ ಐವತ್ತೊಂದು ಲಕ್ಷ ಎರಡು ಸಾವಿರ ಆಗಿದೆ. ಸಂಘವು ವಿವಿಧ ಸಹಕಾರಿ ಬ್ಯಾಂಕ್ಗಳಲ್ಲಿ ಒಟ್ಟು ಹದಿಮೂರು ಕೋಟಿ ಐವತ್ತೇಳು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಆಗಿದೆ. ಸಂಘದ ದುಡಿಯುವ ಬಂಡವಾಳ ಎಪ್ಪತ್ತ್ಮೂರು ಕೋಟಿ ಎಂಬತ್ತೆರಡು ಲಕ್ಷ ಐವತ್ತಾರು ಸಾವಿರ ಇದೆ. ಸಂಘದ ಷೇರುದಾರರ ಸದಸ್ಯರಿಗೆ ಶೇಕಡ ಹದಿನಾರರಂತೆ ಲಾಭಾಂಶವನ್ನು ಘೋಷಣೆ ಮಾಡಲಾಗಿದೆ ಎಂದು ತಿಳಿಸಿದರು. ಸಂಘದ ಸದಸ್ಯರಿಗೆ ಆರೋಗ್ಯ ಕಾಳಜಿಯಿಂದ ಅವರ ವೈದ್ಯಕೀಯ ಬಿಲ್ ನೀಡುವ ಯೋಜನೆಯನ್ನು ಇಟ್ಟುಕೊಳ್ಳಲಾಗಿದೆ ಎಂದು ಘೋಷಣೆ ಮಾಡಿದರು. ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಉಪಾಧ್ಯಕ್ಷರಾದ ವೆಂಕಟೇಶ್ ಲಕ್ಷ್ಮಣ್ ನಾಯ್ಕ್, ನಿರ್ದೇಶಕರಾದ ಅಣ್ಣಪ್ಪ ನರಸಗೌಡ, ಅಣ್ಣಪ್ಪ ಗಣಪಯ್ಯಗೌಡ, ಗಂಗಾಧರ್ ಗಣಪಯ್ಯಗೌಡ, ಮಂಜುನಾಥ್ ದೇವಗೌಡ, ರಾಜೇಶ್ ಮಂಜುಗೌಡ, ಬಸ್ತ್ಯಾಂ ಫಾಸ್ಕೋಲ್ ಫರ್ನಾಂಡಿಸ್, ಹನುಮಂತ ರಾಮ್ ಹಸ್ತರ್, ಬುಡ್ಡಿ ಸುಕ್ರಗೊಂಡ, ದೇವಿ ಮಾಬ್ರಗೌಡ, ಭಾಗ್ಯ ತಿಮ್ಮಪ್ಪಗೌಡ, ಗಣೇಶ್ ಶಂಭು ಶಾಸ್ತ್ರಿ, ಗಣೇಶ್ ತಿಮ್ಮಪ್ಪಗೌಡ, ವಿನೋದ್ ನಾರಾಯಣಗೌಡ ಉಪಸ್ಥಿತರಿದ್ದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಮಹೇಶ್ ಹೆಗಡೆ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಶಾಖಾ ವ್ಯವಸ್ಥಾಪಕ ಸತೀಶ್ ಗೌಡ ಚಿತ್ತಾರ ವಂದಿಸಿದರು.